ಹೇಗಿದ್ರಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಯ್ತೇನ್ರಿ? ಇನ್ನೊಂದು ತಗೊಳ್ರಿ.
ಚಿಪ್ಸ್ ಇಂದೇನ್ರಿ ಇದು?
ಹಾಂ, ಚಿಪ್ಸಿಂದು ಎಷ್ಟು ಅಗಲ ಇದೆಯಾ? ಎಷ್ಟು ಅಗಲ ಇದೆ? ದೊಡ್ಡದಾಗಿದೆಯಲ್ಲ ನೋಡ್ರಿ. ಹೊಸ ತಳಿ ಬಾಳೆದಿದು ಅಲ್ಲಿದೆಯಲ್ಲ ಪೊಪೋಲೋ ನೋಡಿ, ಈ ತಳಿದು ನೋಡಿ, ಕಾಯಿ ಎಷ್ಟು ದಪ್ಪ ಇದೆ ಅಲ್ವಾ
ಯಾವುದು ವೆರೈಟಿ?
ಸ್ವಲ್ಪ ಕಾಟು ಜಾಸ್ತಿ.
ಸರ್? ಚಿಪ್ಸು ಅಲ್ಲಿ ನೀವು ಇಟ್ಟಿದ್ರಿ, ಪ್ರದರ್ಶನ ಇಟ್ಟಿದ್ರಿ ಪೊಪ್ಪಲದು, ತುಂಬ ಜನ ರೈತರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾಂ ಸರ್. ಹಾಂ ಸರ್.
ನನಗೂ ತಿಂದು ಟೇಸ್ಟ್ ಚೆನ್ನಾಗಿ ಅನಿಸ್ತು ಸರ್. ಈ ತಳಿ ಬಾಳೆ ಬಗ್ಗೆ ಸ್ವಲ್ಪ ಹೇಳಿ ಸರ್, ಎಲ್ರಿಗೂ ಗೊತ್ತಾಗಲಿ
ಈ ಬಾಳೆ ಒಂದು ಇತ್ತೀಚಿನ ದಿನಗಳಲ್ಲಿ ಬಾಳೆ ಬಗ್ಗೆ ಬರೀ ನಾವು ಅದನ್ನ ಒಂದು ಹಣ್ಣಿಗೋಸ್ಕರ ಬೆಳೀತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಬಾಳೆನ ನಾವು ಚಿಪ್ಸ್ ಬಾಳೆಗೆ ಬಹಳನೇ ನಾವು ಬಳಕೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಂದು ನಾವು ಈ ಒಂದು ಯಾಕೆ ನಾವು ಚಿಪ್ಸ್ಗಂತಾನೆ ನಾವು ಯಾಕೆ ಈ ಒಂದು ತಳಿನ ನಾವು ಅಭಿವೃದ್ಧಿ ಪಡಿಸಬಾರ್ದು ಅಂತ ಯೋಚನೆ ಮಾಡಿದಾಗ, ಇದು ಒಂದು ಪೊಪೆಲೋ ಒಂದು ಇತ್ತೀಚಿನ ದಿನಗಳಲ್ಲಿ ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಒಂದು ಸುಧಾರಿತ ಒಂದು ಪೊಪೆಲೋ ಒಂದು ತಳಿಯನ್ನ ಈ ಒಂದು ಭಾಗಕ್ಕೆ ಪರಿಚಯ ಮಾಡ್ತಾ ಇದ್ದಾರೆ.
ಸರ್. ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಫಸ್ಟು
ನಮ್ಮ ಭಾಗಕ್ಕೆ ನನ್ನ ಹೆಸರು ಪ್ರಶಾಂತ್ ಅಯ್ಯ ಅಂತ ಹೇಳಿ, ಡಾಕ್ಟರ್ ಪ್ರಶಾಂತ್ ಸಸ್ಯರೋಗ ತಜ್ಞ. ನಾನು ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಅರಬಾವಿಯಲ್ಲಿ ಕೆಲಸ ನಿರ್ವಹಿಸ್ತಿದ್ದೇನೆ. ನಮ್ಮ ಒಂದು ಅಖಿಲ ಭಾರತ ಸಮನ್ವಯ ಸಂಶೋಧನದ ಒಂದು ಮುಖ್ಯ ಉದ್ದೇಶ ಬಾಳೆ, ಸಪೋಟ ಮತ್ತು ದ್ರಾಕ್ಷಿ ಮತ್ತು ನಿಂಬೆಹಣ್ಣಿನ ಬಗ್ಗೆ ಸಂಶೋಧನೆ ಮಾಡ್ತಕ್ಕಂಥದ್ದು. ಅದರಲ್ಲಿ ಬಹುಮುಖ್ಯವಾಗಿ ತಳಿಗಳನ್ನು ಅಭಿವೃದ್ಧಿಪಡಿಸೋದು ಮತ್ತು ಈ ಒಂದು ಬೆಳೆಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ತಾಂತ್ರಿಕತೆಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಅವುಗಳನ್ನು ತಲುಪಿಸುವಂತೆ ಮಾಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಮೂಲ ಉದ್ದೇಶ ಆಗಿದೆ.
ಸರ್. ಈಗ ಪೊಪೋಲೋ ತಳಿ ಯಾಕೆ ಸರ್? ಇಷ್ಟೊಂದು ತಳಿ ಇದಾವಲ್ವಾ, ಇದೇ ಈ ತಳಿನ ಯಾಕೆ ಆಯ್ಕೆ ಮಾಡಿದ್ರಿ ನೀವು?
ಹೌದು ಸರ್. ಈ ತಳಿ ಯಾಕೆ ಹಾಕೊಡ್ತು ಅಂತಂತಂದ್ರೆ, ನಮ್ಮಲ್ಲಿ ಈಗ ಸದ್ಯಕ್ಕೆ ಚಿಪ್ಸ್ಗೆ ಸಾಕಷ್ಟು ಬೇಡಿಕೆ ಇದೆ. ಎಲ್ಲರೂ ಬಾಯಲ್ಲಿ ಚಿಪ್ಸ್ ಈ ಒಂದು ಚಳಿಗಾಲದಲ್ಲಿ ನಮಗೆಲ್ಲ ಗೊತ್ತಿದೆ, ಚಿಪ್ಸ್ನ ಬಹಳನೇ ಇಷ್ಟಪಡ್ತಾರೆ ರೈತರು. ಆಗಲೇ ಅಲ್ಲಿ ಈ ಒಂದು ಹಲವಾರು ಚಿಪ್ಸ್ಗಳಲ್ಲಿ ನೋಡಿದ್ದೀವಿ ನಾವು. ಇದು ಒಂದು ಆಲೂಗಡ್ಡೆ ಚಿಪ್ಸ್ ಇರ್ಬೋದು, ನಂತರ ಈ ಬಾಳೆ ಚಿಪ್ಸ್ ಇರ್ಬೋದು, ಬಾಳೆನ ನಾವು ಹಲಸಿನಕಾಯಿ ಹಲಸಿನ ಚಿಪ್ಸ್ ಇರ್ಬೋದು, ಎಲ್ಲ ಥರದ ಚಿಪ್ಸ್ಗಳಿದ್ದಾವೆ.
ಹಲಸಿನ ಚಿಪ್ಸ್ ಇರ್ಬೋದು
ಆದರೆ ಕೆಲವೊಂದು ತಳಿಗಳು ಮಾತ್ರ ಬಾಳೆಯಲ್ಲಿ ಚಿಪ್ಸ್ಗಳನ್ನು ಬಳಕೆ ಮಾಡ್ತಾರೆ. ಅದ್ರಲ್ಲಿ ಕೂಡ ಜೀನಿಯನ್ನು ಕೂಡ ಕೆಲವರು ಮಾಡ್ತಾರೆ. ಬಟ್ ನೇಂದ್ರನ್ನು
ಸರ್. ಈಗ ಮಾರುಕಟ್ಟೆಯಲ್ಲಿ ಈಗಾಗಲೇ ಹಲವಾರು ತಳಿಗಳಿದಾವೆ, ಚಿಪ್ಸ್ ವೆರೈಟಿ ತಿಂತಾನೆ ಇದ್ದೀವಿ. ಬಟ್ ಪೊಪೋಲೋ ವೆರೈಟಿನೇ ಯಾಕೆ ನೀವು ಅದನ್ನ ಗುರುತಿಸಿ ಅಭಿವೃದ್ಧಿ ಪಡಿಸಿ ರೈತರಿಗೆ ಬೆಳಿಬೇಕು ಅಂತ ನೀವು ಉತ್ತೇಜನ ಮಾಡ್ತಾ ಇದ್ದೀರಾ?
ಇದೊಂದು ಬಾಳೆಯಲ್ಲಿ ಹಲವಾರು ತಳಿಗಳು ಚಿಪ್ಸ್ಗೆ ಇಂದ ಮಾಡ್ತಾ ಇದ್ದಾರೆ. ಆದ್ರೆ ಪೊಪೆಲನ ಯಾಕೆ ನಾನು ಈಗ ಒಂದು ಬಾಕಿ ಶಿಫಾರಸು ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ ಅಂತಂದ್ರೆ, ಇದರಲ್ಲಿ ಒಂದು ಇಳುವರಿನೂ ಜಾಸ್ತಿ ಇದೆ. ಅದ್ ನಿಮಗೆಲ್ಲ ಗೊತ್ತಿದೆ, ಒಂದ್ ಹೆಕ್ಟರ್ಗೆ 55 ಟನ್ ಅಷ್ಟು ಬರ್ತಾ ಇದೆ. ಅದೇ ರೀತಿಗೆ ಒಂದು ಹಣ್ಣಿನ ಗಾತ್ರ ಸುಮಾರು 250-300 ಗ್ರಾಮ್ನಷ್ಟಿದೆ. ಮಾತ್ರ ಇದು ಆಕಾರ ಒಂದೇ ತರ ಇದೆ. ಒಂದು ಡಬ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಆಕಾರ ಇರೋದ್ರಿಂದ ಚಿಪ್ಸ್ ಯೂನಿಫಾರ್ಮ್ ಚಿಪ್ಸ್ ಬರ್ತವೆ ನಮ್ಗೆ. ಒಂದೇ ಸಮನಾದ ಒಂದು ಚಿಪ್ಸ್ ಗಳನ್ನ ಮಾಡ್ಲಿಕ್ಕೆ ಅದು ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಇವಾಗ ಒಂದು ಚಿಪ್ಸ್ ನ ನಾವು ಮಾಡ್ಬೇಕಾದ್ರೆ ಕೆಲವೊಂದು ಚಿಪ್ಸ್ ನೋಡಿರ್ಬೋದು, ಬಾಳೆ ಚಿಪ್ಸ್ ಅಲ್ಲಿ ಮಧ್ಯದಲ್ಲಿ ಕಂದು ಬಣ್ಣ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ, ಸಾಧ್ಯತೆಗಳು ಕಂದು ಬಣ್ಣ ಆಗ್ತದೆ. ಬಟ್ ಇದರಲ್ಲಿ ಆತರ ಕಂದು ಬಣ್ಣ ಆಗೋದಿಲ್ಲ, ಮಧ್ಯದಲ್ಲಿ ವೈಟ್ ಕಲರ್ ಇರುತ್ತೆ.
ತೋರಿಸಿ ಸರ್, ಚಿಪ್ಸ್ ತೋರಿಸಿ, ಚಿಪ್ಸ್ ತೋರಿಸಿ.
ಇಲ್ಲಿ ನಮ್ಗೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಕಂದು ಬಣ್ಣ ಆಗೋದಿಲ್ಲ, ಇದು ಒಂದೇ ತರ ಯೂನಿಫಾರ್ಮಿಟಿ ಇರುತ್ತೆ ಕಲರ್. ಹಾಗಾಗಿ ಇದು ತಿನ್ಲಿಕ್ಕೆ ಯೋಗ್ಯವಾಗಿರುತ್ತೆ.
ಸರ್, ಇದು ಯಾವ ವೆರೈಟಿ ಸರ್?
ಹೇಗಿದ್ಯಪ್ಪ?
ರೈಟ್.
ತಿನ್ನು, ಬಾಯಲ್ಲಿ ಬಾಯಲ್ಲಿ ಇಟ್ಕೊ, ಕಚ್ಚು ಕಚ್ಚು.
ಹಾ, ಚೆನ್ನಾಗಿದೆ.
ಹೇಗಿದೆ?
ಹಾ, ವೆರಿ ಗುಡ್, ವೆರಿ ಗುಡ್. ಮಾಡಿ, ಹಿಂಗ್ ಮಾಡಿ.
ಗ್ರಾಹಕರು ಅದನ್ನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದಾರೆ ಅಲ್ವಾ ತಿಂದು.
ಹಾ ಸರ್, ಹೆಚ್ಚಿಗೆ ಇದನ್ನ ಉಪಯೋಗಿಸ್ತಾರೆ. ಮತ್ತೆ 4 ಕೆಜಿ ನಾವು ಇದನ್ನ ಒಂದು ಬಾಳೆನ ನಾವು ತಗೊಂಡ್ರೆ ಅದ್ರಲ್ಲಿ 1 ಕೆಜಿ ಅಷ್ಟು ಚಿಪ್ಸ್ ಮಾಡ್ಬೋದು ನಾವು. ಪೊಪೆಲೋದ್ರಲ್ಲಿ 4 ಕೆಜಿ ನಾವು ಬಾಳೆ ತಗೊಂಡ್ರೆ 1 ಕೆಜಿನ ನಾವು ಚಿಪ್ಸ್ ನ ನಾವು ಮಾಡ್ಲಿಕ್ಕೆ ಹೋಗ್ಬೋದು. ಈಗ ಸದ್ಯಕ್ಕೆ ಪರಿಸ್ಥಿತಿ 1 ಕೆಜಿದು ಒಂದು ಬೆಲೆ 400 ರೂಪಾಯಿ ಅಷ್ಟು ಇದೆ. ಇದನ್ನ 400 ರೂಪಾಯಿ ಅಷ್ಟು ನಾವು 1 ಕೆಜಿನ ಮಾಡ್ತಾ ಇದ್ವಿ.
ಓ,
ಅಂದ್ರಿಂದ ನಾವು ಸುಮಾರು ಇಲ್ಲಿ 18 ಕೆಜಿ ಅಂತ ಹಿಡ್ಕೊಂಡ್ರು ಕೂಡ ನಾವು 1 ಕೆಜಿಗೆ 100 ರೂಪಾಯಿ ಬೀಳುತ್ತೆ ನಮ್ಗೆ. 1800 ರೂಪಾಯಿ ಅಷ್ಟು ನಾವು ಒಂದು ಗೊನೆಯಿಂದ ನಾವು ಆದಾಯ ಪಡ್ಬೋದು ನಾವು ಚಿಪ್ಸ್ ಮಾಡಿದ್ರೆ.
ಇದೆಲ್ಲ ಕಡೆ ಬೆಳಿಬೋದಾ?
ಇದನ್ನ ಎಲ್ಲಾ ಕಡೆನೂ ಬೆಳಿಬೋದು. ಸಾಮಾನ್ಯವಾಗಿ ಇದನ್ನ ಕೇರಳ ಕಡೆ ಜಾಸ್ತಿ ಬೆಳೀತಾರೆ. ನಂತರದಲ್ಲಿ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಇದರ ಒಂದು ವಿಸ್ತೀರ್ಣ ಬಹಳಷ್ಟಾಗಿದೆ. ಈ ಒಂದು ಬೆಳೆನ ನಾವು ಈ ಕರಾವಳಿ ಪ್ರದೇಶದ ಅಲ್ದೇನೆ ಇತ್ತೀಚಿನ ಬಯಲುಸೀಮೆಯಲ್ಲಿ ಕೂಡ ನಾವು ಈ ಬೆಳೆಯನ್ನ ನಾವು ಸುಲಭವಾಗಿ ಬೆಳೆಯಬಹುದು. ಈಗ ಇದಕ್ಕಾಗಿ ನಾವು ಈ ಬೆಳೆನ ಈ ನಂದ್ರನ ತಳಿಯ ಒಂದು ಚಿಪ್ಸ್ ಬದಲಾಗಿ ಪೊಪೆಲ ನಾವು ಬಳಕೆ ಮಾಡುವಂತ ನಮ್ಮ ರೈತರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ.
ಇದರಲ್ಲಿ ಏನೋ ಸಮಸ್ಯೆಗಳಿದೆ ಬೆಳೆಯೋದಕ್ಕೆ?
ಮತ್ ಈ ಬೆಳೆಯಲ್ಲಿ ಸಮಸ್ಯೆ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ ಮಾರ್ಕೆಟ್ ಇದೆ ಸಮಸ್ಯೆ ಕಾಣಿಸ್ತಾ ಇದೆ ಕೂಡ. ಮತ್ತೆ ವರ್ಷ ವರ್ಷ ಆದಂತೆಲ್ಲ ಇದರ ಒಂದು ಬೇಡಿಕೆ ಹೆಚ್ಚಾದಂಗೆಲ್ಲ ಮತ್ತೆ ಮಾರ್ಕೆಟ್ ತಂತಾನೆ ಸೃಷ್ಟಿ ಆಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಇದರ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಕಾಂಟ್ರಾಕ್ಟಿಂಗ್ ಫಾರ್ಮಿಂಗ್, ಬೆಳೆಕ್ಕಿಂತ ಮುಂಚೆನೆ ಒಬ್ಬರ ಹತ್ರ ಯಾರಾದ್ರೂ ಉದ್ಯಮ ಜೊತೆನ ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡು ನೀವು ಸಪ್ಲೈನ ಅವ್ರಿಗೆ ಮಾಡಿದ್ರೆ ಒಂದು ಉತ್ತಮವಾದ ನಾವು ಆದಾಯವನ್ನ ಈ ಒಂದು ಬೆಳೆಯನ್ನು ನಾವು ಗಳಿಸಬಹುದು.
ಈಗ ತಳಿ ಬಗ್ಗೆ ಆಯ್ತು, ಅದ್ರಾಗಿರೋ ಒಂದು ವ್ಯಾಲ್ಯೂ ಬಗ್ಗೆ ಗೊತ್ತಾಯ್ತು, ಗುಣಮಟ್ಟ ಗೊತ್ತಾಯ್ತು. ಸಸಿಗಳೆಲ್ಲ ಲಭ್ಯತೆ ಎಲ್ಲಿ ಸಿಗ್ತವೆ?
ಸಸ್ಯಗಳು ಈ ಸದ್ಯ ಪರಿಸ್ಥಿತಿಯಲ್ಲಿ ನಾವು ಈಗ ನಮ್ಮ ಒಂದು ಅಖಿಲ ಭಾರತ ಸಮನ್ವಯ ಸಂಶೋಧನಾ ಕೇಂದ್ರ ಅರ್ಬಾವಿಯಲ್ಲಿ ಸಿಗ್ತವೆ.
ನಂತರ ಈ ಒಂದು ಟಿಶ್ಯೂ ಕಲ್ಚರ್ ಕೂಡ ಮಾಡ್ತಾ ಇದೀವಿ. ಇದರಲ್ಲಿ ಅಂಗಾಂಶ ಕೃಷಿಯನ್ನು ಮಾಡ್ತಾ ಇದೀವಿ. ಇದನ್ನ ತೋಟಗಾರಿಕಾ ಮಹಾವಿದ್ಯಾಲಯ ಸಿರ್ಸಿಯಲ್ಲಿ ಇವುಗಳ ಒಂದು ಸಸ್ಯಗಳ ಲಭ್ಯತೆ ನಾವು ರೈತರು ಅಲ್ಲಿಗೆ ತಗೊಂಡು ಖರೀದಿ ಮಾಡಿ
ಅಂದ್ರೆ ಎಷ್ಟು ಈಗ 1 ಎಕರೆ 2 ಎಕರೆ ಆತರ ಜಾಸ್ತಿ ರೈತರಿಗೆ ಕೇಳ್ತಾರಪ್ಪ, ಸಪ್ಲೈ ಮಾಡ್ತೀರಾ?
ಇದೆ, ಸಸ್ಯಗಳಿದಾವೆ.
ಎಷ್ಟು ನಿಮ್ಮ ಹತ್ರ ರೆಡಿ ಇದೆ?
ಈ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಹತ್ರ ಒಂದು 2,000ರಿಂದ 3,000 ಅಷ್ಟು ಸಸ್ಯಗಳಿದಾವೆ. ನಾವು ಈಗಾಗಲೇ ಕೆಲವೊಂದ್ ಕಡೆ ಎಲ್ಲ ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದೀವಿ, ನಾವು ಪ್ರಾತ್ಯಕ್ಷಿಕೆಗಳನ್ನು ಕೊಟ್ಟಿದ್ದೀವಿ ನಾವು. ಈ
ಈಗ 1 ಎಕರೆ ನಾಟಿ ಮಾಡ್ಬೇಕಾದ್ರೆ ಎಷ್ಟು ಸ್ಪೇಸಿಂಗ್ ಕೊಟ್ಟು ಎಷ್ಟು ಗಿಡ ಹಿಡಿತದೆ?
ಕರೆಕ್ಟ್. ಇದನ್ನ ನಾವು 6 ಫೀಟ್ ಬೈ 6 ಫೀಟ್ ಒಂದು ಆ ಒಂದು ಅಂತರದಲ್ಲಿ 1200 ಸಸ್ಯಗಳನ್ನ ನಾವು ಒಂದು ಎಕರೆಯಲ್ಲಿ ನಾವು ಅದನ್ನ ಸಸ್ಯಗಳನ್ನ ಹಾಕ್ಬೋದು.
ಈಗ ಜಾಸ್ತಿ ಡಿಮ್ಯಾಂಡ್ ಬಂತು ರೈತರಿಗೆ, ರೈತರ ಕಡೆಯಿಂದ, ಸೊ ಅವ್ರು ಇಂಡೆಂಟ್ ಕೊಟ್ರೆ ಎಷ್ಟು ತಿಂಗಳಲ್ಲಿ ಅವ್ರು ಸಪ್ಲೈ ಮಾಡ್ತೀರಾ ಸರ್?
ಅದು ನಮ್ಮಲ್ಲಿ ಕನಿಷ್ಠ 1.5ರಿಂದ 2 ತಿಂಗಳಷ್ಟು ನಮಗೆ ಸಮಯ ಬೇಕಾಗತ್ತೆ. ಯಾಕಂದ್ರೆ ಅಂಗಾಂಶ ಕೃಷಿ ಮಾಡಿದಾಗ ಸುಮಾರು ಅದನ್ನ ಕರೆಕ್ಟ್ ಆಗಿ ಹಾರ್ಡನಿಂಗ್ ಮಾಡ್ಬೇಕಾಗತ್ತೆ. ಹಾರ್ಡನಿಂಗ್ ಮಾಡಿ ನಂತರದಲ್ಲಿ ಹಾಕ್ಬೇಕು. ಅದು ಹಾರ್ಡನಿಂಗ್ ಮಾಡ್ಲಿಕ್ಕೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ 15 ದಿವಸ ಆದ್ರೂ ಇಡಬೇಕಾಗತ್ತೆ.
ಈ ಗಿಡಗಳು ತಗೋ ಹೋಗ್ಬೇಕಂದ್ರೆ ಈಗ ಬೇರೆ ಕಡೆ ದೂರದಕ್ಕೆ ಸಪ್ಲೈ ಮಾಡೋದಕ್ಕೆ ಅವರೇ ವೆಹಿಕಲ್ ತರಬೇಕು ಅಥವಾ ನಿಮ್ ಕಡೆ ವ್ಯವಸ್ಥೆ ಇದೆಯಾ?
ಇಲ್ಲ, ಅವರೇ ವೆಹಿಕಲ್ ತರಬೇಕಾಗತ್ತೆ. ನಮ್ಮ ಕಾಲೇಜಲ್ಲಿ ತಗೊಂಬಂದ್ರೆ ನಾವು ಅವ್ರಿಗೆ
ಬಾಳೆಹಣ್ಣು ಇದು ಚಿಪ್ಸಿನ ಬಾಳೆಹಣ್ಣು,
ಪ್ಯಾಕ್ ಮಾಡಿ ನಾವು ಕೊಡ್ತೀವಿ ನಾವು ಅವರಿಗೆ.
ಒಂದು ಗಿಡದ ಬೆಲೆ ಎಷ್ಟು?
ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನಿಗದಿ ಮಾಡಿರೋದು ಒಂದು 20 ರೂಪಾಯಿಯನ್ನ ಮಾಡಿದೀವಿ ನಾವು.
ಚಿಪ್ಸ್ ಬಾಳೆಹಣ್ಣು,
ಕರೆಕ್ಟ್ ಆಗಿ ಇನ್ನೂ ಮಾಡಿಲ್ಲ. ಸದ್ಯಕ್ಕೆ ಪರಿಸ್ಥಿತಿ 20 ರೂಪಾಯಿ ಹಂಗೆ ನಾವು ಅವರಿಗೆ ಒಂದು ಸಸಿಗೆ ಕೊಡ್ತಾ ಇದೀವಿ.
ಚಿಪ್ಸ್ ಹಾಕಲ್ಲ, ಚಿಪ್ಸ್ ಬಾಳೆಹಣ್ಣು.
ಯಾರು ಪ್ರೈವೇಟ್ ನರ್ಸರಿಗಳಿಗೆ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಪವರ್ ಇಲ್ಲ ಇಲ್ಲ.
ಯಾರು ಮಾಡ್ತಿಲ್ಲ
ಇದು ಕುಲ್ಲ ಐತನ್ರಿ?
ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್, ನಿಮ್ಮ ಹೆಸರು ಮತ್ತೆ ಕಾಂಟ್ಯಾಕ್ಟ್ ನಂಬರ್.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ. ದೂರವಾಣಿ ಸಂಖ್ಯೆ 89470341.
ಹಾ, ವೆರಿ ನೈಸ್, ಚಲೋ ಅದ, ಚೆನ್ನಾಗಿದೆ ಏನು.
ಏನಮ್ಮ ಏನ್ ಚೆನ್ನಾಗಿದ್ಯಾ?
ಹಾ, ಹೇಗೆ ಹೇಳ್ಬೇಕ?
ಸುಮ್ಮನೆ ಹೇಳ್ಬೇಡ.
ನಿಜ.
ಹಾ.
ನೀ ತಿಂದಿದ್ಯಾ ಮುಂಚೆ ಚಿಪ್ಸು? ಯಾವ ತಿಂದಿಯಾ ಚಿಪ್ಸ್ ಜಾಸ್ತಿ?
ಬನಾನಾ.
ಕುರ್ಕುರೆ ತಿಂತೀಯ ತಾನೆ? ಬಿಂಗೋಸ್ ಇನ್ಮೇಲೆ ಇದನ್ನೇ ತಿನ್ಬೇಕು ಅಲ್ವಾ?